ಓಂ ನಮೋ ನಾರಾಯಣಾಯ, ಓಂ ನಮಃ ಶಿವಾಯ. ಓಂ ನಮೋ ನಾರಾಯಣಾಯ, ಓಂ ನಮಃ ಶಿವಾಯ. ವಿಷವೆಂದರೆ ಹಾವ ಹಲ್ಲ ರಸವಲ್ಲವೋ, ಆಸೆಗಿಂತ ಕಾರ್ಕೋಟಕ ವಿಷವಿಲ್ಲವೋ. ಸರ್ಪ ಕಚ್ಚಿ ವಿಷವು ಹತ್ತಿ ಕ್ಷಣಗಳಲ್ಲಿ ಮರಣ, ಆಸೆ ಹುಚ್ಚು ನೆತ್ತಿಗತ್ತಿ ಕ್ಷಣ ಕ್ಷಣವೂ ಹರಣ. ವಿಷವೆಂದರೆ ಹಾವ ಹಲ್ಲ ರಸವಲ್ಲವೋ, ಆಸೆಗಿಂತ ಕಾರ್ಕೋಟಕ ವಿಷವಿಲ್ಲವೋ.
ಕಾಣ್ತಾ ಇದೆಯಾ ನೋಡಿ, ಇದು ಹಾವು ಈ ಬಾತ್ರೂಮ್ ಒಳಗೆ ಸೇರ್ಕೊಂಡಿತ್ತು. ಕಾಲ್ ಮಾಡಿದ್ರು ಹಿಂಗೆ ಸ್ನೇಕು ಬಂದಿದೆ ಬನ್ನಿ ಅಂತ. ಇದು ನೋಡಿದ್ರೆ ಟೇಪ್ ಒಳಗಡೆ ಹಿಂಗೆ ಅಂಟ್ಬಿಟ್ಟಿದೆ, ತುಂಬ ತೊಂದರೆಯಲ್ಲಿದೆ.
ವಿಷದ ಹಾವು ತನ್ನ ತಾಯಿಗೆಂದು ಕಚ್ಚದಂತೆ, ಆಸೆ ರೋಗವಾವರಿಸೆ ಹೆತ್ತಮ್ಮನು ಕಾಣದಂತೆ.
ಇದನ್ನು ಹುಷಾರಾಗಿ ರೆಸ್ಕ್ಯೂ ಮಾಡಿ ಹೊರಗಡೆ ಬಿಡಬೇಕು. ನೋಡಿ, ತುಂಬ ಗಮ್ ಸ್ಟ್ರಾಂಗ್ ಇದೆ ಗಮ್ ಇದು.
ವಿಷದ ಹಾವು ತನ್ನ ತಾಯಿಗೆಂದು ಕಚ್ಚದಂತೆ, ಆಸೆ ರೋಗವಾವರಿಸೆ ಹೆತ್ತಮ್ಮನು ಕಾಣದಂತೆ.
ಇದಕ್ಕೆ ಕೊಬ್ಬರಿ ಎಣ್ಣೆ ಹಾಕಿ ಸ್ವಲ್ಪ ಇದನ್ನೆಲ್ಲ ಲೂಸ್ ಮಾಡಿಕೊಂಡು ಬಿಡಬೇಕಾಗತ್ತೆ. ಇರಮ್ಮ, ಬಿಟ್ಬಿಡ್ತೀನಿ, ತೆಗೆದು ಬಿಡ್ತೀನಿ ತೆಗೆದು ಬಿಡ್ತೀನಿ. ಆಯ್ತು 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 ಆಯಿತು ಆಯಿತು ಆಯಿತು.
ವಿಷಯಗಳ ಸೆಳೆತದಿಂದ ಆಸೆಗಳು ಹುಟ್ಟುವುದು, ಜ್ಞಾನ ಧ್ಯಾನ ನಿಷ್ಕಾಮದಿಂದ ದುರಾಸೆಗಳು ಸಾಯುವುದು.
ಮತ್ತೆ ಅಂಟ್ಬೇಡ, ಮತ್ತೆ ಅಂಟ್ಬೇಡ, ಮತ್ತೆ ಅಂಟ್ಬೇಡ. ಸ್ವಲ್ಪ ಅಲ್ಲಿಂದ ಮಾಡು. ಮತ್ತೆ ಅಂಟ್ಬೇಡ ಅಂಟ್ಬೇಡ, ತೆಗಿತೀನಿ, ನಿಧಾನ ತೆಗಿತೀನಿ. ಮತ್ತೆ ಅಂಟ್ಕೋಬೇಡ, ಗಾಬರಿ ಆಗಬೇಡ, ಆರಾಮಾಗಿರು.
ವಿಷವೆಂದರೆ ಹಾವ ಹಲ್ಲ ರಸವಲ್ಲವೋ, ಆಸೆಗಿಂತ ಕರ್ಕೋಟಕ ವಿಷವಿಲ್ಲವೋ. ಆಸೆ ಸತ್ತ ನಂತರ ಕೋಪವಿಲ್ಲದಾಗುವುದು, ಕೋಪವೇ ಬಾಗಿಲಂತೆ ರೋಗ ಬರುವ ದಾರಿಗೆ. ಆಸೆ ಸತ್ತ ನಂತರ
ಆಯಿತು, ರಿಮೂವ್ ಆಗಿದೆ ಸಂಪೂರ್ಣವಾಗಿ. ಇದಕ್ಕೆ ಸ್ವಲ್ಪ ಕೆಳಗಡೆ ಅಂಟಂಟಾಗ್ತಾ ಇದೆ, ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಬಿಟ್ಟು ಬಿಡಬೇಕು, ಮತ್ತೆ ಬೇರೆ ಯಾವುದಕ್ಕೂ ಅಂಟಬಾರ್ದು ಅಂತ.
ಹಾವ ವಿಷವು ಹಾವನೆಂದು ಕೊಲ್ಲಲಾರದಂತೆ,
ನೋಡಿ, ತುಂಬ ಒಳ್ಳೆ ಹಾವಿದು. ಒಂದು ಕೆರೆ ಹಾವು ನಿಮ್ಮ ಜಮೀನಲ್ಲಿ ಇದ್ಬಿಟ್ರೆ ನಿಮಗೆಲ್ಲ ತುಂಬ ಉಪಯೋಗ ಆಗುವಂಥದ್ದು.
ಆಸೆ ನಾಶ ಮಾಡದಂತ ಕಥೆಯೇ ಇಲ್ಲವಂತೆ.
ಕೊಡಪ್ಪಿ, ಎಣ್ಣೆ ಕೊಡಪ್ಪಿ, ಕೊಬ್ಬರಿ ಎಣ್ಣೆ.
ಒಳಿತಿನಾಸೆ ಕೆಡುಕಿನಾಸೆ ಆಸೆಗೆಲ್ಲಿ ಭೇದ, ಒಳಿತಿನಾಸೆ ಕೆಡುಕಿನಾಸೆ ಆಸೆಗೆಲ್ಲಿ ಭೇದ. ಆಸೆ ಇಲ್ಲದವನ ಹಾಸು ವಿಷದ ವಾಸು ನೋಡ, ಆಸೆ ಇಲ್ಲದವನ ಹಾಸು ವಿಷದ ವಾಸು ನೋಡ. ಓಂ ನಮಃ ಶಿವಾಯ. ಓಂ ನಮೋ ನಾರಾಯಣಾಯ, ಓಂ ನಮಃ ಶಿವಾಯ.